ಅಮ್ಮನ ಕೈಚಳಕದ ಚಮತ್ಕಾರದಿಂದ ಅರಳಿದ ಹೋಳಿಗೆ. ಹಬ್ಬ ಹರಿದಿನಗಳು ಬಂದ್ರೆ ಸಾಕು, ನಮ್ಮ ಉತ್ತರ ಕರ್ನಾಟಕದ ಪ್ರತಿ ಮನೆಯಲ್ಲೂ ಅಮ್ಮಂದಿರು ಮಾಡುವ ಹೋಳಿಗೆಯ ಸುವಾಸನೆ ಇದ್ದೇ ಇರುತ್ತೆ. ಅಮ್ಮನ ಕೈಯಲ್ಲಿ ಅರಳಿದ ಹೋಳಿಗೆ ಕೇವಲ ಒಂದು ಆಹಾರವಲ್ಲ, ಅದು ಆಕೆಯ ಪ್ರೀತಿಯ ಪ್ರತ್ಯಕ್ಷ ರೂಪ. ಆ ಹೋಳಿಗೆಗೆ ಮುದ್ದಾದ ಬಾಲ್ಯದ ನೆನಪಿನ ಜೊತೆ ಅಮ್ಮನ ಪ್ರೀತಿಯ ಸವಿಯೂ ಕೂಡ ಜೊತೆಯಾಗಿದೆ. ಗೋಧಿ ಹಿಟ್ಟಿನ ಕಣಕದ ತಯಾರಿ, ಬೆಲ್ಲದ ಸಿಹಿ ಮತ್ತು ತುಪ್ಪದ ಗಂಧ — ಈ ಎಲ್ಲವೂ ಸೇರಿ ನಮ್ಮ ಮನದಾಳದಲ್ಲಿ ಸುಂದರವಾದ ಅನುಭವವನ್ನ ಮೂಡಿಸುತ್ತವೆ. ಬೆಲ್ಲ ಮತ್ತು ಬೇಳೆಯ ಮಿಶ್ರಣವನ್ನ ರುಬ್ಬಿ ಹದ ಮಾಡಿದ ಹೂರಣವನ್ನ ಗೋಧಿ ಹಿಟ್ಟಿನ ಕಣಕದಲ್ಲಿ ತುಂಬಿ ಲಟ್ಟಣಿಗೆಯಿಂದ ಲಟ್ಟಿಸಿ ಹೋಳಿಗೆಗೆ ಜೀವ ನೀಡ್ತಾಳೆ ಅಮ್ಮ. ಅವಳ ಕೈಚಳಕದ ಚಮತ್ಕಾರದಿಂದ ಅರಳಿದ ಈ ಹೋಳಿಗೆ ತಿಂದಾಗ ಎಷ್ಟೇ ಕಷ್ಟದಲ್ಲಿದ್ರೂ ಒಂದು ಶಾಂತಿಯ ಅನುಭವ. ಹಾಗೆ ಪ್ರಪಂಚದ ಬೇಸರವನ್ನು ಮರೆಸುವ ಶಕ್ತಿ ಅಮ್ಮನ ಪ್ರೀತಿಯ ಹೋಳಿಗೆಯಲ್ಲಿದೆ. ಅಮ್ಮ ಮಾಡಿದ ಹೋಳಿಗೆ ಅವಳ ಪ್ರೀತಿಯ ಶಿಖರದಷ್ಟೇ ಸಿಹಿಯಾಗಿರುತ್ತೆ. ಹೋಳಿಗೆ ತಿಂದಾಗ ಆಗುವ ತೃಪ್ತಿ ಹಾಗೂ ಅಮ್ಮನ ಪ್ರೀತಿಯ ಅನುಭೂತಿ ಜೀವನದ ಸಾರ್ಥಕತೆಯ ಪಾರಿತೋಷಕವೇ ಸರಿ. ಅಮ್ಮ ಮಾಡಿದ ಹೋಳಿಗೆಯನ್ನ ನಾವೆಲ್ಲ ಕೂತು ತಿಂದು ತೃಪ್ತಿ ಪಡ್ತಿದ್ರೆ ಅವಳ ಮನಸ್ಸು ಸಂತೃಪ್ತಿಯ ಚಿತ್ತಾರದಿಂದ ತುಂಬಿರತ್ತೆ. ನಾವು ತಿಂದು ಮುಗಿಸಿದ ಮೇಲೂ ಇನ್ನೂ ಬೇಕೋ ಎಂದು ಕೇಳುವ ಆಕೆಯ ಪ್ರೀತಿಯ ಪ್ರತಿಬಿಂಬವೇ ಅವಳ ಹೋಳಿಗೆಯಲ್ಲಿ ಎದ್ದು ಕಾಣೋದು. ಕೊನೆಯದಾಗಿ ಹೇಳ್ಬೇಕಂದ್ರೆ, ಅಮ್ಮನ ಕೈರುಚಿಯ ಮಟ್ಟವೇ ಬೇರೆ ಬಿಡಿ. ಅಮ್ಮನ ಕೈಚಳಕದ ಚಮತ್ಕಾರದಿಂದ ಅರಳಿದ ಹೋಳಿಗೆ ಕೇವಲ ಆಹಾರವಲ್ಲ, ಅದು ಅವಳ ಪ್ರೀತಿಯ, ಶಾಶ್ವತ ಪ್ರೀತಿಯ ಸಂಕೇತ.